Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನೇ ನನ್ನ ಲವ್ ಭಾಗ ಮೂರು. ನಿಶ್ಚಿತಾರ್ಥದ ನಂತರ ಎಂದಿನಂತೆ ಮನು ಮತ್ತು ಸನಿ ಬ್ಯುಸಿ ಶೆಡ್ಯೂಲ್ ಶುರುವಾಗಿತ್ತು. ಎಂಗೇಜ್ಮೆಂಟ್ ನೆಪ ಒಡ್ಡಿ ಎರಡು ದಿನಗಳ ಕಾಲ ಇಬ್ಬರೂ ತಮ್ಮ ಕೆಲಸಕ್ಕೆ ರಜಾ ಕೊಟ್ಟು ಎಲ್ಲ ಬಿಸ್ನೆಸ್ ಟೆನ್ಷನ್ ಬಿಟ್ಟು ಕುಟುಂಬದೊಂದಿಗೆ ಖುಷಿಯಾಗಿದ್ದರು. ಎಂಗೇಜ್ಮೆಂಟ್ ಆದ ಎರಡು ದಿನಗಳ ನಂತರ ಮನು ಮತ್ತು ಸನಿ ಡೇಟಿಂಗ್ ಎಂದು ರೆಸ್ಟೋರೆಂಟ್ಗೆ ಬಂದಿದ್ದರು. ಅದು ತಮ್ಮ ಮನೆಯವರ ಮತ್ತು ತಮ್ಮಂದಿರ ಒತ್ತಾಯದ ಮೇರೆಗೆ. ಮನುಗೆ ಈ ಡೇಟಿಂಗ್ ಇಷ್ಟವಿದ್ದರೂ ಸನಿಹಾ ಮೊದಲೇ ಹೇಳಿದ್ದರಿಂದ ಒಮ್ಮೆ ನಿರಾಕರಿಸಿದನು. ಆದರೆ ಮನುಗಾಗಿ ತನ್ನನ್ನು ತಾನು ಸ್ವಲ್ಪ ಮಟ್ಟಿಗೆ ಬದಲಾಯಿಸಿಕೊಳ್ಳಲು ಸನಿ ನಿರ್ಧರಿಸಿದ್ದಳು. ತನ್ನ ಕೆಲಸದ ಕಾರಣಕ್ಕಾಗಿ ಮನುಗೆ ಕೊಡಬೇಕಾದ ಸಮಯವನ್ನು ಈಗಲೇ ಕಸಿದುಕೊಳ್ಳಲು ಅವಳ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಮನೆಯವರಿಗೆ ಒಪ್ಪಿಗೆ ಕೊಟ್ಟು ತಾನೇ ಖುದ್ದಾಗಿ ಮನುಗೆ ಕರೆ ಮಾಡಿ ರೆಸ್ಟೋರೆಂಟ್ಗೆ ಬರುವಂತೆ ತಿಳಿಸಿದಳು. ಸನಿ ತಾನಾಗೆ ಕಾಲ್ ಮಾಡಿ ಕರೆದ ಖುಷಿಗೆ ಅವಳು ಹೇಳಿದ ಸಮಯಕ್ಕಿಂತ ತುಸು ಬೇಗನೆ ರೆಡಿಯಾಗಿ ತಾನೇ ಅವಳ ಮನೆಗೆ ಹೋಗಿ ಅವಳನ್ನು ಪಿಕಪ್ ಮಾಡಿ ರೆಸ್ಟೋರೆಂಟ್ಗೆ ಕರೆತಂದನು. Thanks ಸನಿ, ಮನೆಯವರ ಮಾತಿಗೆ ಬೆಲೆ ಕೊಟ್ಟು ನನ್ನ ಜೊತೆ ಬಂದಿದ್ದಕ್ಕೆ ಎಂದನು ಮನು ಚೇರ್ನಲ್ಲಿ ಕುಳಿತುಕೊಳ್ಳುತ್ತಾ. ನೋ ಮನು, ಆ್ಯಕ್ಚುಲಿ ನಾನು ನಿಮಗೆ thanks ಹೇಳಬೇಕು. ನೀವು ಅಂದ್ಕೊಂಡ ಹಾಗೆ ನಾನು ಮನೆಯವರು ಹೇಳಿದ್ರು ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಬಂದಿದ್ದಲ್ಲ. ನಾನು ನಿಮ್ಮ ಸಂತೋಷಕ್ಕಾಗಿ ಮತ್ತು ನಮ್ಮಿಬ್ಬರಿಗೋಸ್ಕರ ಇಲ್ಲಿಗೆ ಬಂದಿದ್ದು. ನಮ್ಮ ಈ ಬ್ಯುಸಿ ಶೆಡ್ಯೂಲ್ ನಡುವೆ ಪರ್ಸನಲ್ ಜೀವನಕ್ಕೆ ಟೈಮ್ ಕೊಡೋದನ್ನು ಈಗಲೇ ಅಭ್ಯಾಸ ಮಾಡಿಕೊಳ್ಳೋದು ಒಳ್ಳೇದು ಅನ್ಸುತ್ತೆ ಅಲ್ವಾ? What you say ಎಂದಳು ಮನು ಕೈಯನ್ನು ಮೃದುವಾಗಿ ಅದುಮುತ್ತಾ. ಸನಿ ಮಾತು ಕೇಳಿ ಸುಂದರವಾದ ನಗು ಅರಳಿತ್ತು ಮನು ಮುಖದಲ್ಲಿ. ಅವನು ಬೇರೇನೂ ಹೇಳುವಷ್ಟರಲ್ಲಿ ವೇಟರ್ ಬಂದಾಗ ತಕ್ಷಣ ತನ್ನ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡ ಸನಿ ಕಂಡು ತನ್ನ ಮಾತನ್ನು ತಡೆದು ಇಬ್ಬರಿಗೂ ಬೇಕಾದನ್ನು ಆರ್ಡರ್ ಮಾಡಿದನು. ಈ ಎಂಗೇಜ್ಡ್ ಲೈಫ್ ಒಂಥರ ಡಿಫ್ರೆಂಟ್ ಆಗಿದೆ Sani. That's only because of you. Love life ಅಂದರೆ ಚಾಟಿಂಗ್ ಡೇಟಿಂಗ್ ಇರಲೇಬೇಕು ಅಂದ್ಕೊಂಡಿದ್ದೆ, ಆದರೆ ಇದ್ಯಾವುದೂ ಇಲ್ಲದೆ ಹೀಗೆ ಗ್ಯಾಪ್ ಬಿಟ್ಟು ಭೇಟಿ ಆಗೋದ್ರಲ್ಲಿ ಇರೋ ಎಕ್ಸೈಟ್ಮೆಂಟ್ ಖಂಡಿತ ದಿನ ಗಂಟೆಗಟ್ಟಲೆ ಮಾತಾಡೋದ್ರಲ್ಲಿ ಇಲ್ಲ. ಇಷ್ಟು ದಿನ ಒಬ್ಬರನ್ನೊಬ್ಬರು ಮಾತಾಡದೆ ನೋಡದೆ ಇವತ್ತು ಹೀಗೆ ನೋಡಿದಾಗ ಏನೋ ಒಂದು ತೃಪ್ತಿ ಕಣೆ. ಆ ಭಾವನೆನ ಎಕ್ಸ್ಪ್ರೆಸ್ ಮಾಡೋಕೆ ಆಗಲ್ಲ. ಈಗ ತಾನೇ ಮುಂದಾಗಿ ಸನಿ ಕೈಯನ್ನು ತನ್ನೆರಡೂ ಕೈಯೊಳಗೆ ಬಂಧಿಸಿದನು ಮನು. ಇವರಿಬ್ಬರ ಮಾತುಕತೆ ನಡುವೆ ಡಿನ್ನರ್ ಕೂಡ ಮುಗಿಸಿ ಹೊರಬಂದರು. ಸನಿ ಮತ್ತು ಮನು ಯೂತ್ ಬಿಸ್ನೆಸ್ ಐಕಾನ್ಸ್ ಆದ ಕಾರಣ ಎಲ್ಲರಿಗೂ ಚಿರಪರಿಚಿತರು. ರೆಸ್ಟೋರೆಂಟ್ನಲ್ಲಿ ಇವರಿಬ್ಬರನ್ನು ನೋಡಿದವರೆಲ್ಲ ಕ್ಯೂಟ್ ಕಪಲ್ ಎಂದು ಮನಸ್ಸಲ್ಲೇ ಶ್ಲಾಘಿಸಿದ್ದಂತೂ ಸುಳ್ಳಲ್ಲ. ಕೆಲವರು ಇಬ್ಬರಿಗೂ ವಿಶ್ ಕೂಡ ಮಾಡಿದರು. Sani, if you don't mind, ನಾವಿಬ್ಬರೂ ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ.
ಇನ್ನೇನು ಒಂದು ತಿಂಗಳಲ್ಲಿ ಮದುವೆ ಆಗ್ತಾ ಇದ್ದೀವಿ. ಮದುವೆ ಆದ್ಮೇಲೆ ಆಸ್ ಎ ಕಪಲ್ ಹೋಗೋದು ಕಾಮನ್. ಬಟ್ ಈಗ ನನ್ನ ಫಿಯಾನ್ಸೆ ಜೊತೆ ಒಂದು ಲಾಂಗ್ ಡ್ರೈವ್ ಹೋಗಬೇಕು ಅಂತ ಕನಸು ಕಂಡಿದ್ದೆ. ಹೇಗೂ ಇನ್ನೂ ಟೈಮ್ ಇದೆ, what you say? ಕುತೂಹಲದಿಂದ ಸನಿ ಕಡೆ ನೋಡುತ್ತಾ ನುಡಿದನು ಮನು. ಮನುಗೆ ನಿರಾಸೆ ಮಾಡಲು ಇಷ್ಟವಿಲ್ಲದೆ ಸನಿ ಅವನ ಕೈ ಹಿಡಿದು ಚಂದದ ನಗೆಯೊಂದಿಗೆ ಕಣ್ಣಲ್ಲೇ ಒಪ್ಪಿಗೆ ಸೂಚಿಸಿದಳು. ಅವಳಿಗೆ thanks ಹೇಳಿ ಇಬ್ಬರ ಮನೆಯವರಿಗೂ ವಿಷಯ ತಿಳಿಸಿ ಕಾರ್ ಸ್ಟಾರ್ಟ್ ಮಾಡಿದನು ಮನು. ಇಬ್ಬರನ್ನೂ ಹೊತ್ತ ಕಾರು ಮುಂದೆ ಸಾಗಿತು. ಪೂರ್ಣಚಂದಿರನ ಬೆಳಕಿನಲ್ಲಿ ತಂಪಾದ ತಂಗಾಳಿ ಜೊತೆ ಹಿತವಾದ ಮೆಲೋಡಿ ಹಾಡಿನೊಂದಿಗೆ ಕಾರು ಸಾಗುತ್ತಿತ್ತು. ತಡರಾತ್ರಿ ಆದ್ದರಿಂದ ಅಷ್ಟೊಂದು ವಾಹನಗಳು ಇರಲಿಲ್ಲ. ಇಬ್ಬರಿಗೂ ಇದು ಹೊಸ ಅನುಭವ ಆದ್ದರಿಂದ ಇಬ್ಬರಿಗೂ ಮೌನ ಮುರಿಯಲು ಆಗಲಿಲ್ಲ. ಆದರೆ ಟೈಮ್ ಹನ್ನೆರಡು ತೋರಿಸಿದಾಗ ಸನಿ ತಾನೇ ಮೌನ ಮುರಿದಳು. ಮನು, ಇನ್ನೂ ಎಷ್ಟು ದೂರ ಹೋಗ್ಬೇಕು? ಆಲ್ರೆಡಿ ಟೈಮ್ ಹನ್ನೆರಡಾಯ್ತು, ಮನೆಗೆ ಹೋಗೋಣ ಎಂದಳು. ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ ಅಲ್ವಾ? ಆದರೂ ಇಷ್ಟು ದೂರ ಬಂದರೂ ಇಬ್ಬರೂ ಒಂದು ಮಾತು ಕೂಡ ಆಡಲಿಲ್ಲ ಎಂದು ನಕ್ಕನು ಮನು. ನೀವು ಸೈಲೆಂಟ್ ಆಗಿದ್ ನೋಡಿ ನಾನು ಮಾತಾಡ್ಲಿಲ್ಲ ಎಂದಳು ಸನಿ ಮೆಲ್ಲಗೆ. ಹೋ ಹಾಗಾ? ಹಾಗಾದ್ರೆ ಈಗ ಮಾತಾಡಿದೆ ಅಲ್ವಾ, ಇನ್ನು ನೀನು ಕೂಡ ಮಾತಾಡಬಹುದು. ನಾವು ಈಗ ಬಂದಷ್ಟೇ ಟೈಮ್ ಇದೆ ಅಲ್ವಾ ವಾಪಸ್ ಹೋಗಲು ಎಂದನು ತುಟಿಯಂಚಲ್ಲಿ ನಗುತ್ತಾ. ಇನ್ನೊಂದು ತಿಂಗಳಲ್ಲಿ ನಾವಿಬ್ಬರು ಗಂಡ ಹೆಂಡತಿ ಆಗಿರ್ತೀವಿ. How strange ಅಲ್ವಾ? ಎಲ್ಲೋ ಹುಟ್ಟಿ ಬೆಳೆದ ಎರಡು ಜೀವಗಳು ಮದುವೆ ಎಂಬ ಪವಿತ್ರ ಬಂಧನದಲ್ಲಿ ಜಂಟಿಯಾಗಿ ಬದುಕೆಂಬ ಬಂಡಿಯನ್ನು ಸರಿಯಾಗಿ ನಿಭಾಯಿಸಿಕೊಂಡು ಹೋಗೋದು ಎಲ್ಲ. ಈಗ ನಮ್ಮನ್ನೇ ನೋಡಿ, ಇಬ್ಬರೂ ಒಂದೇ ಕ್ಲಾಸ್ನಲ್ಲಿ ಕ್ಲಾಸ್ಮೇಟ್ ಆಗಿದ್ದವರು ಈಗ ಮನೆಯವರ ಒಪ್ಪಿಗೆ ತೆಗೆದುಕೊಂಡು ಮದುವೆ ಆಗ್ತೀವಿ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ನೀನು ಹೇಳಿದ್ದು ನಿಜಾನೇ, ಆದರೆ ಸ್ಮಾಲ್ ಕರೆಕ್ಷನ್, ನಾವು ಮದುವೆ ಆಗ್ತೀವಿ ಅಂತ ನೀನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಆದರೆ ನಾನು ಕಾಲೇಜಿನಲ್ಲಿಯೇ ಡಿಸೈಡ್ ಮಾಡಿದ್ದೆ ಮದುವೆ ಆದರೆ ಅದು ನಿನ್ನನ್ನೇ ಅಂತ. ಹಾಗಂತ ನೀನು ಎಲ್ಲ ಕ್ರೆಡಿಟ್ಸ್ ದೇವಿಗೆ ಕೊಡಬೇಡ. ನನ್ನ ಪ್ರೀತಿ ಮತ್ತು ನಮ್ಮ ಮದುವೆಗೆ ಒಂದು ಪರ್ಸೆಂಟ್ ದೇವರ ಆಶೀರ್ವಾದ ಇದ್ರೆ ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ನನ್ನ ಶ್ರಮನೇ ಕಾರಣ. ನನಗೆ ನನ್ನ ಪ್ರೀತಿ ಮೇಲಿದ್ದ ನಂಬಿಕೆ ಮತ್ತು ಆ ಪ್ರೀತಿನ ಪಡ್ಕೊಳ್ಳೋಕೆ ನಾನು ಪಟ್ಟ ಪ್ರಯತ್ನದ ಫಲವೇ ನಮ್ಮ ಮದುವೆ ಎಂದನು ಮನು ಹೆಮ್ಮೆಯಿಂದ. ಹೌದೌದು, ನೀವು ಗ್ರೇಟೇ ಬಿಡಿ. ಅದೇ ಶ್ರಮ ಮತ್ತು ಪ್ರಯತ್ನನ ಓದೋದ್ರಲ್ಲಿ ಹಾಕಿದ್ರೆ ರ್ಯಾಂಕ್ ಆದ್ರೂ ಬರ್ತಿದ್ರಿ ಅನ್ಸುತ್ತೆ ಅಲ್ವಾ? ಅವನನ್ನು ಛೇಡಿಸುವುದರಲ್ಲಿ ಅವಳಿಗೇನೋ ಖುಷಿ. ನನಗೆ ಆ ರ್ಯಾಂಕ್ ಗಳಿಸಿ ಸಿಗೋ ಚಿನ್ನಕ್ಕಿಂತ ನನ್ನ ಜೀವನದಲ್ಲಿ ಸಿಕ್ಕಿರೋ ಈ ಕೊಹಿನೂರ್ ವಜ್ರನೇ ದೊಡ್ಡದು. ಹುಬ್ಬು ಆರಿಸಿ ಕಣ್ಣು ಹೊಡೆದವನ ಕಂಡು ಸನಿ ಕೆನ್ನೆ ರಂಗೇರಿತು. ಮಾತಿನ ಭರದಲ್ಲಿ ಮನೆಯ ದಾರಿಗೆ ಬಂದಿದ್ದೇ ತಿಳಿಯಲಿಲ್ಲ. ಮನು ಸನಿಯಳನ್ನು ಅವಳ ಮನೆಗೆ ಡ್ರಾಪ್ ಮಾಡಿ ಅವಳು ಒಳಹೋದ ನಂತರ ತಾನೂ ಮನೆ ಸೇರಿದನು.
ಅವಳಿಗೆ ಗುಡ್ ನೈಟ್ ಮೆಸೇಜ್ ಹಾಕಿ ಅವಳದೇ ಗುಂಗಿನಲ್ಲಿ ನಿದ್ರಾದೇವಿಯ ಮಡಿಲು ಸೇರಿದನು. ಆದರೆ ಅವನಿಗೆ ರಿಪ್ಲೈ ಕೊಡಬೇಕಾದವರು ಅದಾಗಲೇ ನಿದ್ದೆಗೆ ಶರಣಾಗಿದ್ದರು. ಮದುವೆಗೆ ಇನ್ನೇನು ಹದಿನೈದು ದಿನಗಳು ಬಾಕಿ ಇರುವಾಗ ನಮ್ಮ ಜೋಡಿಗಳು ಬಿಡುವು ಮಾಡಿಕೊಂಡು ಶಾಪಿಂಗ್ಗೆ ತೆರಳಿದರು. ಸನಿ ಮತ್ತು ಮನೆ ಮನೆಯವರು ಮೊದಲೇ ಮಾತಾಡಿಕೊಂಡು ಒಟ್ಟಿಗೆ ಶಾಪಿಂಗ್ಗೆ ಬಂದಿದ್ದರು. ಮೊದಲು ಡ್ರೆಸ್ ಪರ್ಚೇಸ್ ಮಾಡುವುದಾಗಿ ನಿರ್ಧರಿಸಿದರು. ವೇದ ಮತ್ತು ಪದ್ಮ ಇಬ್ಬರೂ ಸೇರಿ ಸನಿಗಾಗಿ ಸೀರೆ ಆರಿಸುವಲ್ಲಿ ನಿರತರಾಗಿದ್ದರು. ನಂತರ ಗಂಡಸರು ಸೀರೆ ಆರಿಸಲು ಅವರಿಗೆ ಸಹಾಯ ಮಾಡಿದರು. ಆದರೆ ಯಾವುದೇ ಸೀರೆ ತೋರಿಸಿದರೂ ಸನಿ ತನ್ನ ಪಕ್ಕದಲ್ಲೇ ಕುಳಿತಿದ್ದ ಮನು ಕಡೆ ನೋಡಿದಾಗ ಅವನು ಕಣ್ಣಲ್ಲೇ ಬೇಡ ಎಂದು ಸನ್ನೆ ಮಾಡುತ್ತಿದ್ದನು. ಒಂದಕ್ಕಿಂತ ಸುಂದರವಾಗಿದ್ದ ಸೀರೆಗಳನ್ನು ಸನಿಗೆ ತೊಡಿಸಿ ಟ್ರಯಲ್ ನೋಡುತ್ತಿದ್ದರು. ಮನೆಯವರು ಸೆಲೆಕ್ಟ್ ಮಾಡಿ ಸನಿಗೆ ತೊಡಿಸಿದಾಗ ಎಲ್ಲರ ಮುಖದಲ್ಲೂ ಒಪ್ಪಿಗೆ ಇರುತ್ತಿತ್ತು. ಆದರೆ ಸನಿ ಮನು ಕಡೆ ನೋಡಿದಾಗ ಅವನು ಬೇಡ ಎನ್ನುತ್ತಿದ್ದನು. ಇದನ್ನು ಕಂಡು ಬೇಸತ್ತ ಸನಿ ಕೊನೆಗೆ, ಮನು, ಇದ್ಯಾಕೋ ಅತಿಯಾಯಿತು. ಪಾಪ ನನಗೋಸ್ಕರ ಅಮ್ಮ ಮತ್ತೆ ಅತ್ತೆ ಅಷ್ಟು ಪ್ರೀತಿಯಿಂದ ಸೀರೆ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಅಪ್ಪ, ಮಾವ, ಮೋನಿತ್ ಮತ್ತು ಚೇತು ಕೂಡ ಆಗ್ಲಿಂದ ಒಂದಕ್ಕೊಂದು ಚಂದ ಇರೋ ಸೀರೆನ ಸೆಲೆಕ್ಟ್ ಮಾಡಿದ್ರು. ನೀವು ಎಲ್ಲ ರಿಜೆಕ್ಟ್ ಮಾಡ್ತಾ ಇದ್ದೀರಾ. ಆಲ್ಮೋಸ್ಟ್ ಒನ್ ಅವರ್ ಆಗ್ತಾ ಬಂತು ನೋಡಿ, ಮನೆಯವರೆಲ್ಲ ಎಷ್ಟು ಬೇಜಾರಾಗಿದ್ದಾರೆ ಅಂತ. ಸರಿ, ಈಗ ನೀವೇ ಸೀರೆ ಸೆಲೆಕ್ಟ್ ಮಾಡಿ, ನಿಮಗೆ ಯಾರೂ ಹೆಲ್ಪ್ ಮಾಡಲ್ಲ. ಆದರೆ ನೀವು ಸೆಲೆಕ್ಟ್ ಮಾಡೋ ಸೀರೆ ಮನೆಯವರಿಗೆಲ್ಲ ಇಷ್ಟ ಆಗಬೇಕು ಅಷ್ಟೇ ಎಂದು ಮುನ್ಸಿನಿಂದ ನುಡಿದಳು. ಓಹೋ, ಇದಾ ವಿಷಯ? ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಆಗಲೇ ಏನೋ ಸರಿ ಇಲ್ಲ ಅಂದ್ಕೊಂಡೆ. ಯಾಕಂದ್ರೆ ನನ್ನ ಸೊಸೆ ಯಾವತ್ತೂ ನಮಗೆಲ್ಲ ಹೀಗೆ ನಿರಾಸೆ ಮಾಡೋಳಲ್ಲ. ಆದರೂ ನಮ್ಮೆಲ್ಲರ ಕಣ್ಣು ತಪ್ಪಿಸಿ ಅದ್ಯಾಗೋ ಅವಳಿಗೆ ಸಿಗ್ನಲ್ ಕೊಡ್ತಾ ಇದ್ದೆ. ಭಾರಿ ಇದ್ದೀಯಾ ಕಣೋ ನೀನು. ಒಂದು ಗಂಟೆಯಿಂದ ನಮ್ಮನ್ನೆಲ್ಲ ಇಷ್ಟು ಸತಾಯಿಸಿದೆ ಅಲ್ವಾ? ಈಗ ನನ್ನ ಸೊಸೆ ಹೇಳಿದ ಹಾಗೆ ಅವಳಿಗೆ ಮತ್ತೆ ನಮ್ಮೆಲ್ಲರಿಗೂ ಇಷ್ಟ ಆಗೋ ಅಂತ ಸೀರೆ ಸೆಲೆಕ್ಟ್ ಮಾಡೋ ನೋಡೋಣ. ಅದೆಂತಹ ಸೀರೆ ಸೆಲೆಕ್ಟ್ ಮಾಡ್ತೀಯಾ ನಿನ್ನ ಹೆಂಡ್ತಿಗೆ ಅಂತ ಎಂದರು ಪದ್ಮ ಮನು ಕಿವಿ ಹಿಡಿದುಕೊಂಡು. ನೋಡ್ತಾ ಇರಿ ನನ್ನ ಹೆಂಡ್ತಿಗೆ ಎಂಥ ಸೀರೆ ಸೆಲೆಕ್ಟ್ ಮಾಡ್ತೀನಿ ಅಂತ. ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ ನಿಮ್ಮ ಬೋರಿಂಗ್ ಸೆಲೆಕ್ಷನ್ನನ್ನು. ಅಲ್ಲ, ನಿಮಗೆ ದಂತದ ಗೊಂಬೆ ಅಂತ ಸೊಸೆನ ಹುಡುಕಿ ಕೊಟ್ಟಿದ್ದೀನಿ ಅಂತ ನನ್ನ ಏಂಜಲ್ಗೆ ಯಾವ ಥರದ ಸೀರೆ ಸೆಲೆಕ್ಟ್ ಮಾಡಬೇಕು ನೀವು? ನಾನಿವಾಗ ಸೆಲೆಕ್ಟ್ ಮಾಡೋ ಸೀರೆನ ನೋಡಿ ನೀವೆಲ್ಲ ದಂಗಾಕ್ಬೇಕು. ನೀವೆಲ್ಲ ಅವಳಿಗೆ ಒಪ್ಪೋ ಥರ ಸೀರೆನ ನೋಡ್ತಾ ಇದ್ರಿ. ಆದರೆ ಅವಳು ಉಡೋ ಸೀರೆಯಿಂದ ಅವಳ ಅಂದ ಹೆಚ್ಚಿಸುವುದಲ್ಲ, ಬದಲಾಗಿ ಸನಿ ಆ ಸೀರೆನ ಉಡೋದ್ರಿಂದ ಆ ಸೀರೆಯ ಅಂದದ ಜೊತೆಗೆ ಬೆಲೆನೂ ಹೆಚ್ಚಾಗುತ್ತೆ. ಈಗ ನೋಡಿ ನನ್ನ ಸೆಲೆಕ್ಷನ್ ಹೇಗಿರುತ್ತೆ ಅಂತ ಕಾಲರ್ ಮೇಲೇರಿಸಿ ಸನಿ ಕಡೆ ನೋಡಿ ಹುಬ್ಬು ಹಾರಿಸಿದನು ಮನೈ.
ಮನುನ ಮಾತು ಕೇಳಿ ಮೋನಿತ್ ಮತ್ತು ಚೇತು ಒಟ್ಟಿಗೆ ಓಹೋ ಎಂದು ಕೂಗಿದರು. ಸನಿ ಅಪ್ಪ ಅಮ್ಮ ಮತ್ತು ಮನು ಅಪ್ಪ ಅಮ್ಮ ಮುಖ ಮುಖ ನೋಡಿಕೊಂಡು ಅವನಿಗೆ ಆಲ್ the best ಹೇಳಿದರು. ಆದರೆ ಮನು ಕಣ್ಣುಗಳು ಮಾತ್ರ ಸನಿ ಮೇಲಿದ್ದವು. ಅದನ್ನು ನೋಡಿಯೂ ನೋಡದಂತೆ ಚೇತು ಕಡೆ ತಿರುಗಿದವಳ ಕಂಡು ಮೆಲ್ಲಗೆ ಅವಳ ನಡು ಮೇಲೆ ಕಚಗುಳಿ ಇಟ್ಟು ಏನೂ ತಿಳಿಯದವನಂತೆ ಸೀರೆ ನೋಡುತ್ತಾ ಕುಳಿತನು. ಅಮ್ಮ ಎಂದು ಕಿರಿಚಿದವಳ ಕಂಡು ಎಲ್ಲರೂ ಏನಾಯ್ತು ಎಂದು ವಿಚಾರಿಸಿದರು. ಅವರೊಂದಿಗೆ ಮನು ಕೂಡ ವಿಚಾರಿಸಿ ಹುಬ್ಬು ಹಾರಿಸಿ ನಕ್ಕಾಗ ಅವನೆಡೆಗೆ ಉರಿ ನೋಟ ಬೀರುತ್ತಾ, ಯಾವುದೋ ಕೇಡಿ ಸೊಳ್ಳೆ ಕಚ್ಚಿತು ಎಂದಳು ಅವನೆಡೆಗೆ ನೋಡಿ. ಸನಿ ಮತ್ತು ಮನು ವರ್ತನೆಯನ್ನು ಗಮನಿಸಿದ ಮೋನಿತ್, ನಿಮ್ಗೆ ಕಾಟ ಕೊಡ್ತಿರೋ ಆ ಕೇಡಿ ಸೊಳ್ಳೆ ಯಾವುದು ಅಂತ ಗೊತ್ತಾಯ್ತು ಬಿಡಿ ಅತ್ತಿಗೆ, ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಲ್ವಾ ಎಂದನು ಮನು ಕಡೆ ನೋಡಿ ನಗುತ್ತಾ. ಮೋನಿತ್ಗೆ ಬಾಯಿ ಮುಚ್ಕೊಂಡಿರು ಎಂದು ಸನ್ನೆ ಮಾಡುತ್ತಿದ್ದ ಮನುಗೆ, ಹೌದು ಮೋನಿತ್, ಸರಿಯಾಗಿ ಹೇಳಿದೆ ನೋಡು, ಅದಕ್ಕೆ ನಾನ್ ಕೂತಿರೋ ಜಾಗ ತುಂಬಾ ಇಷ್ಟ ಅನ್ಸುತ್ತೆ, ಅದಕ್ಕೆ ಇಲ್ಲೇ ನಂಗೆ ಕಾಟ ಕೊಡ್ತಾ ಇದೆ, ಇರು ನಾನೀಗ್ಲೇ ಜಾಗ ಚೇಂಜ್ ಮಾಡ್ತೀನಿ, ಮತ್ತೆ ಅದು ಹೇಗೆ ನನ್ನ ಹತ್ರ ಬರುತ್ತೆ ನಾನು ನೋಡ್ತೀನಿ ಎಂದು ಮನುಗೆ ಕಣ್ಣು ಹೊಡೆದು ತನ್ನ ಅಮ್ಮ ಮತ್ತು ಅತ್ತೆ ಮಧ್ಯದಲ್ಲಿ ಕುಳಿತುಕೊಂಡಳು. ಸನಿ, ನೀನ್ ಅಲ್ಲಿ ಕೂತ್ರೆ ನಾನೇಕೆ ಸೀರೆ ಉಡ್ಸ್ಲಿ ಮನು ಅಂದಾಗ ಎಲ್ಲರೂ ಏನು ಎಂದಾಗ, I mean ಸೀರೆ ಒಪ್ಪುತ್ತೋ ಇಲ್ಲೋ ಅಂತ ನೋಡ್ಲಿಕ್ಕೆ ಒಮ್ಮೆ ಟ್ರಯಲ್ ಮಾಡಬೇಕು ಅಲ್ವಾ ಎಂದನು. ಏನು ಪರವಾಗಿಲ್ಲ, ನಿಮಗೆ ಯಾವುದು ಓಕೆ ಅನ್ಸುತ್ತೆ ಹೇಳಿ, ಮತ್ತೆ ಅಮ್ಮ ಮತ್ತು ಅತ್ತೆ ನನಗೆ ಟ್ರಯಲ್ ಮಾಡಿಸ್ತಾರೆ ಎಂದಳು ಸನಿ. ಮನು ಕಣ್ಣಲ್ಲೇ ತನ್ನ ಪಕ್ಕ ಕೂರುವಂತೆ ಕರೆದಾಗಲೂ ಬರದ ಸನಿ ಮೇಲೆ ಉಸಿಮುನಿಸು ತೋರುತ್ತಾ ಸೀರೆ ಆರಿಸಲು ಶುರು ಮಾಡಿದನು. ಒಮ್ಮೆ ಸೀರೆ ನೋಡುತ್ತಾ ಮತ್ತೊಮ್ಮೆ ಸನಿ ಕಡೆ ನೋಡುತ್ತಾ ಕಡೆಯದಾಗಿ ಗುಲಾಬಿ ಬಣ್ಣದಂಚಿನ ಫ್ಲೋರಲ್ ಪ್ರಿಂಟ್ ಇರುವ ಸೀರೆಯನ್ನು ಆರಿಸಿ ಫೈನಲಿ I got it ಎಂದನು. ಮನು ಸೆಲೆಕ್ಷನ್ ನಿಜಕ್ಕೂ ಎಲ್ಲರಿಗೂ ಇಷ್ಟವಾಗಿತ್ತು. ಸನಿ ಕಣ್ಣಲ್ಲೇ ಒಪ್ಪಿಗೆ ಸೂಚಿಸಿದಳು. ನಂತರ ಮನು ಮತ್ತೆ ಮನೆಯವರಿಗೆಲ್ಲ ಬಟ್ಟೆ ಸೆಲೆಕ್ಟ್ ಮಾಡಿದರು. ಬಟ್ಟೆ ಸೆಲೆಕ್ಷನ್ ಮುಗಿದ ಮೇಲೆ ಸನಿಗಾಗಿ ಮಂಗಳಸೂತ್ರ, ಕಾಲುಂಗುರ, ಮೂಗ್ಬಟ್ಟು ಜೊತೆಗೆ ಕೆಲವು ಒಡವೆಗಳನ್ನು ಕೊಂಡರು. ಎಲ್ಲ ಶಾಪಿಂಗ್ ಮುಗಿಸಿ ಒಟ್ಟಿಗೆ ಊಟ ಮಾಡಿ ಮನೆ ಕಡೆ ಸೇರಿಕೊಂಡರು. ಮರುದಿನದಿಂದಲೇ ಮದುವೆ ತಯಾರಿ ಶುರುವಾದವು. ಈ ಮದುವೆಗಾಗಿ ಎರಡೂ ಮನೆಯವರು ತಮ್ಮ ಪ್ರೊಫೆಷನ್ಗೆ ರಜಾ ಕೊಟ್ಟಿದ್ದರು. ಸನಿ ಮತ್ತು ಮನು ವೆಡ್ಡಿಂಗ್ ಪ್ಲಾನ್ ಮಾಡಿ ಅದರ ಪ್ರಕಾರ ಎಲ್ಲ ಕೆಲಸಗಳು ಶುರುವಾದವು. ದಿನಗಳು ಉರುಳುತ್ತಿದ್ದಂತೆ ಕಡೆಗೂ ಸನಿ, ಮನು ಮತ್ತು ಅವರ ಮನೆಯವರು ಕಾಯುತ್ತಿದ್ದ ದಿನ ಬಂದೇ ಬಿಟ್ಟಿತು.
ಇವರ ಮದುವೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಸುಸೂತ್ರವಾಗಿ ನೆರವೇರಿಯುತ್ತಾ? ಮುಂದೆ ಏನಾದರೂ ಅಡ್ಡ ಆತಂಕಗಳು ಬರುತ್ತದಾ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.